ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು ಸುದ್ದಿ ವಿಶೇಷ. ನಾನು ನಿಶ್ಚಿತ ಕೆಂಪೇಗೌಡ. ಕನ್ನಡ ಚಿತ್ರರಂಗದ ದೊಡ್ಡ ಮನೆಗೆ ಏನಾಗಿದೆಯೋ ಗೊತ್ತಿಲ್ಲ. ಒಂದರ ಹಿಂದೆ ಒಂದು ನೋವು ಆ ಕುಟುಂಬದವರನ್ನ ಕಾಡ್ತಲೇ ಇದೆ. ಆದ್ರೂ ಆ ನೋವನ್ನ ತಮ್ಮೊಳಗೆ ಬಚ್ಚಿಟ್ಕೊಂಡು ಸಂತೋಷವನ್ನ ಮಾತ್ರ ಹಂಚ್ಕೊಂಡು ಶಿವಣ್ಣ ಏರ್ಪೋರ್ಟ್ ಕಡೆಗೆ ಹೊರಡ್ತಾ ವಿದಾಯವನ್ನ ಹೇಳ್ತಾ ಇದ್ದಾರೆ. ಇತ್ತ ಅಭಿಮಾನಿಗಳಲ್ಲಿ ಆತಂಕ ಮೂಡ್ತಾ ಇದೆ ಕಣ್ಣ ಅನಿಯೊಂದಿಗೆ. ಇನ್ನು ಶಿವಣ್ಣ ಮತ್ತು ಗೀತಕ್ಕ ಇಬ್ಬರು ತಿರುಪತಿಗೆ ಹೋಗಿ ಮುಡಿಕೊಟ್ಟು ಬಂದದ್ದು, ತಮ್ಮ ಮನೆ ದೇವರಿಗೆಲ್ಲ ಹೋಗಿ ಪೂಜೆಯನ್ನ ಮಾಡಿಸ್ಕೊಂಡು ಬಂದದ್ದು ಚಿತ್ರರಂಗದ ಎಲ್ಲರಿಗೂ ಹರಸಿ ಹೋಗ್ತಾ ಇರುವ ಶಿವಣ್ಣನ ನೋಡಿದ್ರೆ ಹೃದಯದೊಳಗೆ ನೋವಿನ ಬುತ್ತಿ ಕಟ್ಕೊಂಡು ಎಲ್ಲರನ್ನ ತುಂಬು ಹೃದಯದಿಂದ ಹರಸಿ ಹಾರೈಸುತ್ತಾ ನಮ್ಮನ್ನ ಚಿಂತಿಸುವಂತೆ ಮಾಡಿದೆ. ನೀವು ಹೇಗೆ ನಿಮ್ಮ ನೋವನ್ನ ನುಂಗ್ಕೊಂಡು ನಗು ನಗುತ್ತಲೇ ನಾಡಿಗೆ ಶುಭವನ್ನ ಕೋರಿ ಎಲ್ಲರಿಗೂ ಹರಸಿ ಹಾರೈಸಿ ನಡೀತಾ ಇದ್ದೀರೋ ಹಾಗೆ ನಾವು ಇಲ್ಲಿ ನಿಮಗೆ ಏನಾಗಿದೆಯೋ ಅಂತ ಆತಂಕದಲ್ಲಿ ಯೋಚಿಸ್ತಾ ಇದ್ದೀವಿ. ಯಾಕಂದ್ರೆ ನೀವು ಅದೆಷ್ಟು ಬಾರಿ ವಿದೇಶಕ್ಕೆ ಹೋಗಿಲ್ಲ, ನಿಮ್ಮ ಆರೋಗ್ಯ ಸರಿ ಇಲ್ಲದೆ ನೀವು ವಿದೇಶದಲ್ಲಿದ್ದಾಗಲೂ ಅಪ್ಪು ಅವರು ನಿಮ್ಮ ಬರ್ತಡೆಯನ್ನ ಸ್ಕೈಪ್ನಲ್ಲಿ ಮಾಡಿ ನಾಡಿನ ಅಭಿಮಾನಿಗಳಿಗೆ ಸಮಾಧಾನವನ್ನ ಮಾಡಿದ್ದು ನಾವು ಎಂದೂ ಕೂಡ ಮರ್ತಿಲ್ಲ. ಈ ಬಾರಿ ಯಾಕೋ ನಿಮ್ಮ ವಿದೇಶ ಪ್ರಯಾಣಕ್ಕೆ ಹೊರಟಾಗ ನಿಮ್ಮ ಹೃದಯವು ಭಾರವಾಗಿತ್ತು. ನಿಮ್ಮನ್ನ ನೋಡಿದ ನಮ್ಮ ಮನಸ್ಸು ಕೂಡ ಭಾರ ಆಗಿತ್ತು. ನೀವು ಚಿತ್ರರಂಗದ ಎಲ್ಲರಿಗೂ ವಿಶ್ ಮಾಡಿದ್ದೀರಿ, ನಿಮ್ಮ ಎಲ್ಲ ಹರಕೆಗಳನ್ನ ತೀರಿಸಿದ್ದೀರಿ, ನಿಮ್ಮ ಮನೆ ದೇವರಿಗೂ ಹೋಗಿ ಬಂದ್ರಿ. ನೀವೊಬ್ಬರೇ ಮುಡಿಕೊಟ್ಟರೆ ಅಭಿಮಾನಿಗಳು ಗಾಬರಿ ಆಗಬಹುದು ಅಂತ ಗೀತಕ್ಕನು ನಿಮ್ಮ ಜೊತೆ ಮುಡಿಕೊಟ್ಟರೇನೋ ಅನ್ನಿಸ್ತಾ ಇದೆ. ಶಿವಣ್ಣ ಉಪೇಂದ್ರ ಚಿತ್ರಕ್ಕೆ ಹರಸಿದ್ದೀರಿ, ಸುದೀಪ್ ಅವರ ಮ್ಯಾಕ್ಸ್ಗೆ ಹರಸಿದ್ದೀರಿ, ಧ್ರುವ ಸರ್ಜಾ ಕೇಳಿಕೊಂಡ ಅಂತ ನಿಮ್ಮ ಭೈರತಿ ರಣಗಲ್ ರಿಲೀಸನ್ನ ಮುಂದೂಡಿದ್ರಿ. ಎಲ್ಲರನ್ನ ಎದುರು ಹರಸಿ ನೀವೊಬ್ಬರೇ ಗೊತ್ತಿಲ್ಲದ ಊರಿನಲ್ಲಿ ನೋವುಣ್ಣಲು ಹೊರಟಿರೇನೋ. ಕನ್ನಡ ಕುಟುಂಬದ ದೊಡ್ಡ ಮಗ ಅಂತ ಅನ್ನಿಸ್ತಾ ಇದೆ ಶಿವಣ್ಣ. ಅದು ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನದ ಹೊಸ್ತಿಲಿನಲ್ಲೇ. ಇನ್ನು ಕನ್ನಡದ ಕುವರನು ನೀನೇ, ರಣರಂಗದ ಗಂಡುಗಲಿ ನೀನೇ, ಆನಂದ ಸವ್ಯಸಾಚಿ ನೀನೇ, ನಮ್ಮ ಪ್ರೀತಿಯ ಮುತ್ತಣ್ಣ. ಎಂಥದೇ ಹೋರಾಟವಿರಲಿ ನೀನು ಗೆದ್ದು ಬರಬೇಕು. ಕನ್ನಡದ ಕಣ್ಮಣಿ ನೀನು, ನಿಮ್ಮ ಗೆಲುವನ್ನ ಎಂದಿನಂತೆ ಸಂಭ್ರಮಿಸುತ್ತದೆ ಸ್ವಾಗತಿಸಬೇಕು. ನಿಮ್ಮ ಹಾರೈಕೆಯನ್ನ ಕನ್ನಡ ನಾಡಿನ ಜನರು ಪ್ರಾರ್ಥನೆ ಮೂಲಕ ಮಾಡುತ್ತೇವೆ ಶಿವಣ್ಣ.
ನಿಮ್ಮ ಜೊತೆ ಕರುನಾಡಿದೆ, ಕನ್ನಡವಿದೆ, ಕನ್ನಡ ಕುಲಕೋಟಿ ತಾಯಂದಿರ ಮಡಿಲಿದೆ, ಕಂದ ಎನ್ನುವ ಪ್ರತಿ ತಾಯಿಯ ಕೂಗಿದೆ. ಭಕ್ತಿ ಪ್ರಾರ್ಥನೆಗಿಂತ ಬೇರೆ ಪೂಜೆ ಇಲ್ಲ ಎಂಬುದನ್ನ ನಾವು ಅಪ್ಪಾಜಿಯಿಂದ ಕಲ್ತಿದ್ದೀವಿ. ನಿಮ್ಮ ಕುಟುಂಬದ ಕನ್ನಡ ಅಭಿಮಾನಕ್ಕೆ ಸದಾ ಋಣಿ ನಾವು. ನೀವು ಕನ್ನಡ ನಾಡಿಗೆ ಕಲಿಸಿಕೊಟ್ಟ ದೊಡ್ಡತನಕ್ಕೆ ಅಭಾರಿ ನಾವು. ಮರೆಯದ ಪಾಠ ಕಲಿಸಿ ಅನುಸರಿಸಿ ನಡೆಯುವಂತೆ ಹೇಳಿಕೊಟ್ಟ ನಿಮ್ಮ ಒಳ್ಳೆತನ ನಮಗೂ ಬಂದಿದೆ. ನೀವು ಹುಷಾರಾಗಿ ಬರ್ತೀರಿ, ಎಂದಿಗಿಂತಲೂ ಗೆಲುವಾಗಿ ಇರ್ತೀರಿ ಅಂತ ಅಭಿಮಾನಿಗಳು ಹೇಳಿದ್ದಾರೆ. ಅಂದ್ರೆ ಇದೀಗ ಶಿವಣ್ಣನವರು ಚಿಕಿತ್ಸೆಗೋಸ್ಕರ ಅಮೇ ಅಮೇರಿಕಕ್ಕೆ ಹೋಗ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಒಂದಷ್ಟು ವಿಷಯವನ್ನ ತಿಳಿಸಿದ್ದಾರೆ, ಹರಸಿದ್ದಾರೆ. ಒಂದಷ್ಟು ಮೂವಿಗಳು ಇನ್ನೇನು ರಿಲೀಸ್ ಆಗುವಂತ ಸಮಯ ಇದೆ, ಆ ಮೂವಿಗಳಿಗೂ ಕೂಡ ಹರಸಿದ್ದಾರೆ. ಹಾಗಾಗಿ ಒಂದಷ್ಟು ಅವರ ಅವರಲ್ಲಿ ಏನು ಇದೇನು ಮೊದಲನೇ ಬಾರಿ ಏನಲ್ಲ ಶಿವಣ್ಣನವರು ವಿದೇಶಕ್ಕೆ ಚಿಕಿತ್ಸೆಗಾಗಿ ಹೋಗ್ತಾ ಇರೋದು. ಆದ್ರೆ ಈ ಬಾರಿ ಏನೋ ಅವರ ಮುಖದಲ್ಲೂ ಒಂದು ನೋವು ತುಂಬಿದ ವಾತಾವರಣ ಕಾಣ್ತಾ ಇದೆ. ಹಾಗಾಗಿ ಅದು ಅಭಿಮಾನಿಗಳಿಗೂ ಕೂಡ ನೋವುಂಟನ್ನ ಮಾಡಿದೆ. ಆದ ಕಾರಣ ಈ ಬಾರಿ ಎಲ್ಲ ಅಭಿಮಾನಿಗಳು ಶಿವಣ್ಣನವರಿಗೆ ಶಿವಣ್ಣನವರು ಏನು ಒಂದು ಚಿಕಿತ್ಸೆಗಾಗಿ ವಿದೇಶಕ್ಕೆ ಪ್ರಯಾಣವನ್ನು ಬಳಸ್ತಾ ಇದ್ದಾರೆ, ಆ ಒಂದು ಪ್ರಯಾಣ ಸುಖಕರವಾಗಿರ್ಲಿ, ಅವರ ಆರೋಗ್ಯ ಸರಿ ಹೋಗ್ಲಿ, ಎಂದಿನಂತೆ ಅವರು ಇನ್ನೂ ಹೆಚ್ಚು ಗೆಲುವಾಗ್ಲಿ, ವಾಪಸ್ಸು ವಿದೇಶದಿಂದ ಸ್ವದೇಶಕ್ಕೆ ಮರಳಿ ಅಂತ ಎಲ್ಲ ಅಭಿಮಾನಿಗಳು ಕೇಳ್ಕೊತಾ ಇರುವಂಥದ್ದು.
ಏನೋ ಎಲ್ಲರಿಗೂ ಇರುತ್ತೆ, ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತೀವಿ ನ್ಯಾಚುರಲ್. ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ is good. But ಇದೆ, ಆದರೂ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ. ಅದಕ್ಕೆ ಅದಕ್ಕೇನೇನಿಲ್ಲ, ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ಸ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡ್ಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು. ಫ್ಯಾನ್ ಅಭಿಮಾನಿಗಳಿದ್ದಾರೆ, ಚೂರು ಅಂತ ಒಂಥರ ಒಂದು ದುಃಖ ಅಷ್ಟೇ, ಏನಿಲ್ಲ. But otherwise I am very confident. ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ತಾರೀಕು ನಡೀತೆ, ಅದು ಪಾಸಿಟಿವ್ ಆಗಿದೆ, ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ, ಅದ್ರ ಬಗ್ಗೆ ಚೆನ್ನಾಗಿದೆ. ಬಟ್ ಸ್ವಲ್ಪ ಒಂಚೂರು ಎಮೋಷನ್ ಆಗೋದು, ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಬರಲ್ಲ, ಒಂದು ಫೈವ್ ವೀಕ್ಸ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ, ಭಾರತದಿಂದ ಆಚೆ ಇರ್ತೀವಿ, ಸ್ವಲ್ಪ ಅದು ಒಂದು ನೋವಿರುತ್ತೆ. ಬಟ್ ಎಲ್ಲರದ್ದು ವಿಶಸ್ ಇದೆ, not only ಎಲ್ಲ ಅಭಿಮಾನಿಗಳದ್ದು ಅಷ್ಟೇ, ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದ್ದು ಆಶೀರ್ವಾದ ಇದೆ. ನನಗೆ ಅದು ಖುಷಿ ಆಗುತ್ತೆ, ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದ್ದಾರೆ. ಆಮೇಲೆ ಅಬೌವ್ ಆಲ್ ಎಲ್ಲ ಮೀಡಿಯಾನು ಅಷ್ಟೇ, ಎಲ್ಲ ಚಾನಲ್ಸ್ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ತೋರಿಸಿದ ಒಂದು ಅಭಿಮಾನ ಇರ್ಬೋದು, ಇಷ್ಟವರೆಗೂ ಯಾರಿಗೂ ನನಗೆ ಹಿಂಗಾಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ. ಅದು ನನಗೆ ಭಾಳ ಖುಷಿ ಕೊಟ್ಟಿದೆ. ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಲವ್ ನಮ್ಮ ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ. ಆ್ಯಂಡ್ ಅಲ್ಲಿ ಬ್ಯಾಕ್ January twenty fifth flight ಅಲ್ಲಿಂದ ಟ್ವೆಂಟಿ ಸಿಕ್ಸ್ತ್ ಇರ್ತೀನಿ ನಾನು.
ಶಿವಣ್ಣ, ಹಾಸ್ಪಿಟಲ್ ಏನಾದರೂ ರಿವೀಲ್ ಮಾಡ್ಬೋದಾ ಶಿವಣ್ಣ?
ಅಣ್ಣ, ಕೋಟ್ಯಾಂತರ ಅಭಿಮಾನಿಗಳು
ಎಮ್ ಸಿ ಐ ಅಂತ, ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತ ಅದು.
ಅಣ್ಣ ಶಿವಣ್ಣ, ಕೋಟ್ಯಾಂತರ ಅಭಿಮಾನಿಗಳು ಹರಕೆಯನ್ನು ಹೊತ್ಕೊಂಡಿರೋದು ಅಂದ್ರೆ ನೀವು ಬರೋ ತನಕ ದಿನನಿತ್ಯ ಅರ್ಚನೆ ಪೂಜೆ.
ಶಿವಣ್ಣ, ಒಂದು ಥಿಂಗ್ ಇಪ್ಪತ್ನಾಲ್ಕಕ್ಕೆ ಸ್ಪೆಷಲ್ ಪೂಜೆ ಕೂಡ ಇಟ್ಕೊಂಡಿದ್ರು ಹೋಮಗಳು.
ನಾಲ್ಕು.
ಅದು ಅದು ಪ್ರೀತಿ ಅಷ್ಟೇ, ಎಲ್ಲರದ್ದು ವಿಶಸ್ ಬೇಕು. ಅದು ತುಂಬ I think ಆ ಪ್ರೀತಿಗೆ ಏನು ಕೊಟ್ಟರು ಕಮ್ಮಿನೇ. ಏನೋ ಎಲ್ಲರಿಗೂ ಇದು ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತೀವಿ ನ್ಯಾಚುರಲ್. ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ is good. But ಏನೇ ಆದರೂ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ.
ವಿಚಾರವಾಗಿ ಮತ್ತೊಂದಷ್ಟು ಮಾಹಿತಿಗಳನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಂದಾನಿ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ. ಹಲೋ
ಹಲೋ
ಅಂದಾನಿ ಅವರೇ, ಇವಾಗ ಶಿವಣ್ಣನವರಿಗೆ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಚಿಕಿತ್ಸೆ ಇದೆ ಅಮೆರಿಕದಲ್ಲಿ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಅವರು ವಿದೇಶಕ್ಕೆ ಪ್ರಯಾಣವನ್ನ ಕೂಡ ಬೆಳೆಸಿರುವಂತದ್ದು. ಅವರ ಆರೋಗ್ಯದ ಒಂದು ಸ್ಥಿತಿ ಏನಿದೆ ಅದು ನಿಜಕ್ಕೂ ಇಡೀ ನಮ್ಮ ಕರುನಾಡಿಗೆ ಬೇಜಾರಾಗುವಂತ ವಿಚಾರ. ಅದು ಇದು ಮೊದಲೇನಲ್ಲ ಅವರು ವಿದೇಶಕ್ಕೆ ಆರೋಗ್ಯದ ವಿಚಾರದಲ್ಲಿ ಪ್ರಯಾಣವನ್ನ ಬಳಸ್ತಾ ಇರೋದು. ಆದ್ರೆ ಈ ಬಾರಿ ಅವರಿಗೂ ಕೂಡ ಏನೋ ಒಂದು ರೀತಿ ನೋವು ಅವರ ಮುಖದಲ್ಲಿ ಕಾಣ್ತಾ ಇದೆ. ಅವರು ಕೂಡ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿಯಾಗಿದೆ ಅವರ ಆರೋಗ್ಯ? ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಚಿಕಿತ್ಸೆ ಅಂತ ಹೇಳಿದ್ದಾರೆ, ಹೇಗೆ?
ಹಾ ಹೌದು, ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಅವ್ರಿಗೆ ಟ್ರೀಟ್ಮೆಂಟ್ ಇದೆ, ಅಂದ್ರೆ ಸರ್ಜರಿ ಇದೆ ಅಂತಾನು ಹೇಳ್ ಅವರೇ ಹೇಳ್ಕೊಂಡಿದ್ರು ಏನು ಮಾಧ್ಯಮದ ಮಾಧ್ಯಮಗಳಲ್ಲಿ. ಬಟ್ ಈ ಸರಿ ಏನು ಅಂತಂದ್ರೆ, ಇಷ್ಟು ಸರಿ ಚಿಕಿತ್ಸೆಗೆ ಹೋಗ್ತಾ ಇದ್ರು.
ಹ್ಮ್
ಒಮ್ಮೆ ಶಿವಣ್ಣನ್ ಬರ್ಡೇನ ಸ್ಕೈಪ್ ನಲ್ಲಿ ವಿಡಿಯೋ ಮುಖಾಂತರನು ಕೂಡ ಪುನೀತ್ ಸರ್ ಆಚರಣೆ ಮಾಡಿದ್ರು.
ಹ್ಮ್ ಹ್ಮ್
ಸೊ ಇದು ಚಿಕಿತ್ಸೆಗೆ ಅವಾಗವಾಗ ಅಮೆರಿಕ ಹೋಗೋದು ಅಥವಾ ವಿದೇಶಕ್ಕೆ ಹೋಗೋದು ಸಾಮಾನ್ಯ ಆಗಿದ್ರು. ಈ ಸರಿ ಹೋಗಿದ್ದು ತುಂಬಾ ಭಾವುಕರಾಗಿ, ತುಂಬಾ ಭಾವನಾತ್ಮಕವಾಗಿ ಆ ಹೋಗಿದ್ದು. ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿದ್ದು, ಮತ್ತು ಈಗ ಡಿಸೆಂಬರ್ ನಾನು ಚಿಕಿತ್ಸೆಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಿದ್ದು, ಆ ಏನೋ ಈ ದೊಡ್ಡ ಸರ್ಜಾ ಅವರು ಸಿನಿಮಾನ ಪೋಸ್ಟ್ಪೋನ್ ಮಾಡ್ಬೇಕು, ನಿಮ್ ಸಿನಿಮಾ ಅಣ್ಣ ನನ್ ಸಿನಿಮಾನು ಸೇಮ್ ಟೈಮ್ ಇದೆ ಅಂದಾಗ ಅವ್ರದೇ ಸಿನಿಮಾನ ಪೋಸ್ಟ್ಪೋನ್ ಮಾಡ್ಕೋತಾರೆ, ಎಲ್ಲಾರ್ಗು ಸಹಾಯ ಮಾಡ್ತಾರೆ, ಎಲ್ಲಾರ್ಗು ಆ ಒಂದ್ ಮುಂದ್ ಬರೋಕೆ ಪ್ರೋತ್ಸಾಹ ಕೊಡ್ತಾರೆ.
ಹ್ಮ್
ಈ ತರ ಕೊಟ್ಟು ಎಲ್ಲಾರ್ಗು ಹರ್ಸಿ ನೆಕ್ಸ್ಟ್ ಬರ್ತಾ ಇರುವಂತಹ ಸಿನಿಮಾಗಳಿಗೆ ಹಾರೈಸಿ, ಯಾವ್ದು ನೆಕ್ಸ್ಟ್ ರಿಲೀಸ್ ಆಗ್ತಾ ಇರುವಂತಹ ಉಪೇಂದ್ರ ಅವ್ರದ್ದು ಯು ಐ ಸಿನಿಮಾಗೆ ಮತ್ತೆ ದರ್ಶ ಸುದೀಪ್ ಅವರಂತಹ ಮ್ಯಾಕ್ಸ್ ಸಿನಿಮಾಗೆ, ಎರಡೂ ಸಿನಿಮಾಗೂ ಹರಸಿ, ಮತ್ತೆ ಅವರು ಎಲ್ಲ ಅವ್ರಿಗೂ ದೇವಸ್ಥಾನಕ್ಕೆ ಹೋಗಿ ಶಿವಣ್ಣ ಮತ್ತೆ ಗೀತಕ್ಕ ಇಬ್ರು ಮನೆ ದೇವರು, ಅದು ಚಾಮರಾಜನಗರದಲ್ಲಿ ಇರುವಂತಹ, ಚಾಮರಾಜನಗರ ಡಿಸ್ಟ್ರಿಕ್ಟ್ ಕೊಳ್ಳೇಗಾಲ ತಾಲೂಕಲ್ಲಿರುವಂತಹ ಶಿವನ ಸಮುದ್ರ ಅವರ ಮನೆ ದೇವರು, ಮುತ್ತತ್ತಿ ಅವರ ಮನೆ ದೇವರು. ಹಾಗಾಗಿ ಆ ಮನೆ ದೇವರುಗಳಿಗೆಲ್ಲ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ತಿರುಪತಿಗೆ ಹೋಗಿ ತಿರುಪತಿನಲ್ಲಿ ಅವರು ಗೀತಕ್ಕ ಮತ್ತೆ ಶಿವಣ್ಣ ಇಬ್ರು ಕೂಡ ಮುಡಿ ಕೊಟ್ಟು ಆ ಬಂದು ಇಲ್ಲಿ ಜನರೊಟ್ಟಿಗೆ ಬೆರೆತು ಎಲ್ಲರಿಗೂ ವಿಶ್ ಮಾಡಿ ಎಲ್ಲರಿಗೂ ಇದೊಂದು ಭಾವನಾತ್ಮಕವಾಗಿ ವಿದಾಯನ ಪಡ್ಕೊಂಡು ಹೋಗ್ತಾ ಇದ್ದಂಗೆ ಶಿವಣ್ಣ ಹೋಗ್ತಾ ಇದ್ರು. ಮತ್ತೆ ಮಾಧ್ಯಮಗಳಿಗೆ ನನ್ಗೆ ಈ ತರದ ಪ್ರಾಬ್ಲಮ್ ಇದ್ರೂ ಕೂಡ ಮಾಧ್ಯಮಗಳಿಗೆ ನಾವು ಮೊದಲು thanks ಹೇಳ್ತೀನಿ. ಯಾಕೆಂದ್ರೆ ನೀವು ನಮ್ ನನ್ನ ಈ ಸಮಸ್ಯೆನ ವಿಜೃಂಭಿಸ್ಲಿಲ್ಲ ಅನ್ನುವಂಥದ್ದು. ಈ ಮುಖಾಂತರ ಶಿವಣ್ಣನವ್ರಿಗೆ ಮಾಧ್ಯಮಗಳು ಏನ್ ಹೇಳಕ್ ಇಷ್ಟಪಟ್ವು ಅಂತಂದ್ರೆ, ಶಿವಣ್ಣ ನಾವು ನಿಮ್ ನೀವು ನಮ್ಮ ಕನ್ನಡದ ಆಸ್ತಿ ಮಾತ್ರ ಅಲ್ಲ, ನಮ್ಮ ಅಸ್ತಿತ್ವ ಕೂಡ. ನಾವು ನಿಮ್ಮ ನೋವನ್ನ ವಿಜೃಂಭಿಸುವುದಿಲ್ಲ. ನೀವು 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 ಹೊರಡ್ತಾ ಇರೋದು ಕೂಡ ನಮಗೂ ಕೂಡ, ನೀವು ಈ ರೀತಿ ಮಾಡಿ ಹೋಗ್ತಾ ಇರೋದು ನಮಗೂ ಒಂಥರ ಆತಂಕ ಮೂಡಿಸಿದೆ, ನಮಗೂ ಒಂಥರ ಏನು ಸೂತಕದ ಛಾಯೆ ತರ. ನಿಮ್ಮ ಸುದ್ದಿನ, ನಿಮ್ಮ ಸಿನಿಮಾ ಸುದ್ದಿಗಳನ್ನ ಮಾಡೋಣ, ಮತ್ತೆ ನಿಮ್ಮ ಕಾರ್ಯಕ್ರಮಗಳ ಸುದ್ದಿಗಳನ್ನ ಮಾಡೋಣ. ಆ ಸುದ್ದಿಗಳಿಗೆ ನೀವು ನಾವು ವೈಭವೀಕರಿಸಲಿಲ್ಲ ಅಂದ್ರೆ ಅವು ವೈಭವೀಕೃತವಾಗೇ ಇರ್ತವೆ. ಹಂಗಾಗಿ ಈ ಒಂದು ದುಃಖದ ವಿಚಾರವನ್ನ, ಶಿವಣ್ಣ ಟ್ರೀಟ್ಮೆಂಟ್ ಕೊಡ್ತಾ ಇರೋ ವಿಚಾರವನ್ನ ನಾವು ನಾವು ಹಂಚ್ಕೊಳ್ಳೋಣ. ಮತ್ತೆ ಇದನ್ನ ಯಾಕೆ ಹಂಚ್ಕೊಳ್ಳೋಣ ಅಂತಂದ್ರೆ ಎಲ್ಲಾರು ಪ್ರಾರ್ಥಿಸೋಣ. ಯಾಕೆಂದ್ರೆ ಕನ್ನಡ ನಾಡು ನುಡಿಗೆ ಆ ಕುಟುಂಬ ಅಂದ್ರೆ ದೊಡ್ಡ ಮನೆ ಕುಟುಂಬ ಕೊಟ್ಟಂತಹ ಕೊಡುಗೆ ಅಪಾರವಾದಂಥದ್ದು. ಕರುನಾಡು ಎಲ್ಲಿವರೆಗೂ ಇರ್ತದೋ ಆ ಕುಟುಂಬದ ಕೊಡುಗೆಯನ್ನ ನೆನೆಸ್ಕೊಳ್ಳುವಂತಹ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇದ್ರ ಈ ಈ ಒಂದು ಸಂದೇಶದಲ್ಲಿ ಯಾವುದೇ ರೀತಿಯಾದಂತಹ ಉರುಳಿಲ್ಲ. ಸೊ ಆಗಿರ್ಬೇಕಾದ್ರೆ ಶಿವಣ್ಣನವರ ಈ ಒಂದು ಆಚರಣೆಗೆ ನಾವು ಪ್ರಾರ್ಥಿಸೋ ಮುಖಾಂತರ ನಾವು ವಿಜೃಂಭಿಸ್ತಾ ಇಲ್ಲ ಈ ಸುದ್ದಿನ, ನಾವು ಪ್ರಾರ್ಥಿಸೋಕ್ಕೋಸ್ಕರ ಇಡೀ ನಾಡು ಶಿವಣ್ಣನವರ ಗೆಲುವಿಗಾಗಿ ಪ್ರಾರ್ಥಿಸೋಣ. ಆ ಏನಂತಂದ್ರೆ ಶಿವಣ್ಣನವರು ಹುಷಾರಾಗಿ ಬರ್ಲಿ. ಜನವರಿ ಇಪ್ಪತ್ತೈದಕ್ಕೆ ಅಲ್ಲಿಂದ ಹೊರಡ್ತಾರಂತೆ, ಇಪ್ಪತ್ತಾರಕ್ಕೆ ಇಲ್ಲಿ ಇರ್ತಾರಂತೆ. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಇದೆ. ಎಲ್ಲಾರು ಸೇರಿ ಶಿವಣ್ಣ ಬರೋದು ಬರೋ ದಿನ ಗಣರಾಜ್ಯೋತ್ಸವ ಇರೋದ್ರಿಂದ ಎಲ್ಲರೂ ಸೇರಿ ಗಣರಾಜ್ಯೋತ್ಸವನ ವಿಜೃಂಭಣೆಯಿಂದ ಆಚರಿಸೋಣ. ಶಿವಣ್ಣ ಗೆಲುವಾಗಿ ಬನ್ನಿ ಅಂತ ಹೇಳುವಂಥದ್ದು ಮಾಧ್ಯಮ ಮತ್ತು ಅಭಿಮಾನಿಗಳ ಮಾತು ಅನ್ನುವಂಥದ್ದು ನಿಶ್ಚಿತ.
ಅಂದ್ರೆ ಈ ಬಾರಿ ಶಿವಣ್ಣನವರು ತುಂಬಾ ಭಾವುಕರಾಗಿರುವಂತದ್ದು. ಅಂದ್ರೆ ಅವರು ಇಷ್ಟು ಇಷ್ಟು ದಿನಗಳಿಗೆ ಹೋಲ್ಸ್ಕೊಂಡ್ರೆ ಎಷ್ಟೊಂದ್ಸಲ ವಿದೇಶಕ್ಕೆ ಹೋಗಿ ಬಂದಿದ್ದಾರೆ. ಆದ್ರೆ ಈ ಬಾರಿ ಏನಿದೆ ಅವರೇ ಅತಿ ಹೆಚ್ಚು ಭಾವುಕರಾಗಿರೋದ್ರಿಂದ ಅವರ ಅಭಿಮಾನಿಗಳು ಮತ್ತೆ ಇಡೀ ಕರುನಾಡಿಗೆ ಅದೊಂದು ರೀತಿ ತಡೆಯಲಾಗದಂತ ನೋವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವತ್ತೂ ಕೂಡ ಶಿವಣ್ಣನವರನ್ನ ಈ ಒಂದು ಸ್ಥಿತಿಯಲ್ಲಿ ಯಾರು ಕೂಡ ನೋಡಿರ್ಲಿಲ್ಲ. ಈಗ ಅವ್ರು ಏನೊಂದು ಭಾವುಕರಾಗಿದ್ದಾರೆ, ಆದ ಕಾರಣ ಇಡೀ ಅವರ ಅಭಿಮಾನಿ ಬಳಗ, ಕರುನಾಡು, ನೀನೇ ಕನ್ನಡದ ಕುವರ, ನಿನಗೆ ಗೆಲುವಾಗ್ಲಿ, ಆದಷ್ಟು ಬೇಗ ಎಂದಿಗಿಂತ ಹುಷಾರಾಗಿ ಬಾ ಅಂತ ಹೇಳಿ ಹಾರೈಸಿರುವಂತದ್ದು.
ಹೌದು ನಿಶ್ಚಿತ. ಹೀಗೆ ಹೌದು, ಈ ಬಾರಿ ಬಹಳ ಭಾವುಕರಾಗಿದ್ದಾರೆ. ಅಂದ್ರೆ ಮನುಷ್ಯ ಬೆಳೀತಾ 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 ಅವರ ಏನು ಪಕ್ವತೆ ಆಗುತ್ತೆ, ಅವರ ಕ್ಯಾರೆಕ್ಟರ್, ಅವರ ಬಿಹೇವಿಯರ್ ಪಕ್ವತೆ ಆಗುತ್ತೆ ಅನ್ನೋದ್ರೆ ಶಿವಣ್ಣನವರ ಉದ ಶಿವಣ್ಣನವ್ರಿಗಿಂತ ಬೆಸ್ಟ್ ಎಕ್ಸಾಂಪಲ್ ಏನಿಲ್ಲ. ಅವರು ಆ ತಂದೆಯವರ ಮಾರ್ಗದರ್ಶನದಲ್ಲಿ ಅವರು ತುಂಬಾ ಪ್ರಬುದ್ಧವಾಗಿ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ಪ್ರಬುದ್ಧವಾಗಿ ನಡ್ಕೊಳ್ತಾರೆ. ಯಾವುದೇ ವಿಚಾರನ ಕೂಡ ಮುಚ್ಚು ಮರೆ ಇಲ್ದೇ ಅವ್ರಿಗೆ ಏನ್ ಅನ್ಸುತ್ತೋ, ಅವ್ರಿಗೆ ಏನ್ ಸರಿ ಅನ್ಸುತ್ತೋ ಅದನ್ನ ಮಾತ್ರ ಮಾತಾಡ್ತಾರೆ. ಅವ್ರಿಗೆ ಗೊತ್ತಿಲ್ಲದ ಇರೋ ವಿಚಾರಗಳನ್ನ ಯಾವತ್ತೂ ಬಾಯಿ ತೆಗೆದು ಮಾತಾಡಲ್ಲ, ಯಾವುದೇ ಕಾಂಟ್ರವರ್ಸಿಗಳಿಗೂ ಮಾತಾಡಲ್ಲ, ಏನೂ ಮಾತಾಡಲ್ಲ. ಅವರು ತುಂಬಾ ನೋವಿದ್ದಾಗ್ಲೂ ಕೂಡ ಯಾರಿಗೂ ಹೇಳ್ಕೊಳ್ಳಲ್ಲ, ತಮಗ್ ತಾವೇ ತಿಂತಾ ಇದ್ರು. ಇದು ವಿಧಿ ಇಲ್ಲ, ಮಾಧ್ಯಮಗಳು ಶಿವಣ್ಣನವ್ರನ್ನ ಫಾಲೋ ಮಾಡ್ತಿರ್ತವೆ. ಶಿವಣ್ಣನವ್ರು ನಮ್ಮ ಕನ್ನಡದ ಟಾಪ್ ಸೆಲೆಬ್ರಿಟಿ, ಹಾಗಿರ್ಬೇಕಾದ್ರೆ ಅವರು ಮುಡಿ ಕೊಟ್ಟಂತ ವಿಚಾರ ಆಗ್ಲಿ ಅಥವಾ ಅವರು ಮನೆ ದೇವರು ಕೊಳ್ಳೇಗಾಲ ಚಾಮರಾಜನಗರ ಮನೆ ದೇವ್ರಿಗೆ ಹೋಗಿದ್ದಂತ ವಿಚಾರಗಳಾಗ್ಲಿ ಪ್ರತಿಯೊಂದು ಗೊತ್ತಾಗ್ತದೆ. ಎಲ್ಲಾರ್ಗು ಹರಸಿ ಹಾರೈಸಿದ್ದು ಪ್ರತಿಯೊಂದು ಪ್ರತಿಯೊಬ್ರು ಗೊತ್ತಾಗುತ್ತೆ. ಈ ಒಂದು ಈ ತರ ಮಾಡ್ತಾ ಇರ್ಬೇಕಾದ್ರೆ ಅದ್ ಎಲ್ಲೋ ಒಂದ್ ಕಡೆ ಆ ಅಭಿಮಾನಿಗಳಿಗೆ ಒಂದು ರೀತಿಯ ಆತಂಕ, ಯಾಕೆ ಶಿವಣ್ಣ ಈಗ ಮಾಡ್ತಿದ್ದಾರೆ ಈ ಸರಿ, ಆ ತರದ್ ಏನಾದ್ರು ದೊಡ್ಡದಾಗಿ ಏನಾದ್ರು ಸಮಸ್ಯೆ ಆಗಿದೆಯಾ ಅನ್ನುವಂತ ಆತಂಕ ಮೂಡಿದ್ದೇನು ಸುಳ್ಳಲ್ಲ. ಈ ಆತಂಕದ ಬಗ್ಗೆ ಅಭಿಮಾನಿಗಳ ಒಳೊಳಗೆ ಚರ್ಚೆಗಳು ಮತ್ತೆ ಪ್ರಾರ್ಥನೆಗಳು ಎರಡೂ ಕೂಡ ನಡೀತಾ ಇತ್ತು. ಶಿವಣ್ಣ ನೀನ್ ಗೆದ್ದು ಬಾ, ನೀನ್ ನಮ್ಮೊಟ್ಟಿಗೆ ಇರ್ಬೇಕು, ನೀವು ನಮ್ಮ ಆಸ್ತಿ ಮಾತ್ರ ಅಲ್ಲ, ನಮ್ಮ ಅಸ್ತಿತ್ವ, ಕನ್ನಡದ ಆಸ್ತಿ ಅಲ್ಲ ನೀವು, ಕನ್ನಡದ ಅಸ್ತಿತ್ವ ನೀವು, ನೀವು ಬರ್ಬೇಕು, ನೀವು ಚೆನ್ನಾಗಿರ್ಬೇಕು, ನಮ್ಮ ಪ್ರಾರ್ಥನೆ ಇದೆ ಅನ್ನುವಂಥದ್ದು ಅಭಿಮಾನಿಗಳು. ಇಂಥ ವಿಚಾರಗಳನ್ನ ನಾವು ಯಾವ್ದ್ರ ಮುಖಾಂತರ, ನಾವು ಸೋಷಿಯಲ್ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ನೋಡಿದಾಗ, ಅವ್ರ ಗಮನಕ್ಕೆ ಹೋದಾಗ ಅವರು ಕೂಡ ತುಂಬಾ ಭಾವುಕರಾದ್ರು. ಅಭಿಮಾನಿಗಳನ್ನ ಬಿಟ್ಟು ಹೋಗ್ತಾ ಇದ್ದೀನಿ, ಇಷ್ಟು ದಿನ ಒಂದು ತಿಂಗಳು ಕಾಲ ಅಭಿಮಾನಿಗಳನ್ನ ಬಿಟ್ಟು ಹೊರಗಡೆ ಇರ್ತಾ ಇದ್ದೀನಿ, ಅದಕ್ಕೆ ದುಃಖ ಆಗ್ತಿದೆ, ಅದಕ್ಕೆ ನೋವಾಗ್ತಿದೆ, ಕುಟುಂಬನ ಬಿಟ್ಟು ಹೋಗ್ತಾ ಇದ್ದೀನಿ, ಅದಕ್ಕೆ ದುಃಖ ದುಃಖ ಆಗ್ತಿದೆ ಅಂತ ಅನ್ನುವಂತ ಮಾತನ್ನ ಹೇಳಿದ್ರು. ಇದು ನಾಡಿನ ಜನರ ಮತ್ತೆ ಅಭಿಮಾನಿಗಳ ಮತ್ತು ಶಿವಣ್ಣನನ್ನ ಆರಾಧಿಸುವಂತ ಜನಗಳಲ್ಲಿ ಒಂಥರ ಆತಂಕವನ್ನು ಸೃಷ್ಟಿಸಿದ್ದು ಹೌದು ನಿಶ್ಚಿತ. ಹಾಗಾಗಿ ಶಿವಣ್ಣ ಎಂದೆಂದಿಗಿಂತಲೂ ಹಿಂದೆಂದಿಗಿಂತಲೂ ಆ ಈ ಸರಿ ಈ ಸರಿ ಒಂದು ಟ್ರೀಟ್ಮೆಂಟ್ಗೆ ತೆರಳಬೇಕಾದ್ರೆ ತುಂಬಾ ತುಂಬಾ ಪ್ರಿಪೇ ಪ್ರಿಪೇರ್ ಆಗಿ ಹೋಗ್ತಿದ್ದಾರೆ, ನಮ್ಮನ್ನು ಕೂಡ ಪ್ರಿಪೇರ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಆತಂಕ ಸೃಷ್ಟಿಯಾಯಿತು. ಆದ್ರೂ ಕೂಡ ಶಿವಣ್ಣ ಏನು ಅವರ ಡಾಕ್ಟರ್ ಹೇಳಿರೋದ್ರ ಪ್ರಕಾರ ಒಂದು ಸರ್ಜರಿ ಆಗುತ್ತೆ, ಒಂದು ಚಿಕಿತ್ಸೆ ಅಷ್ಟೇ, ಏನಿಲ್ಲ. ಶಿವಣ್ಣನ್ಗೆಲ್ಲಾ ಚೆಕಪ್ ಮಾಡಿದ್ವಿ, ಎಲ್ಲ ಚೆನ್ನಾಗಿದೆ, ಅವ್ರಿಗೂ ರೆಸ್ಟ್ ಬೇಕಾಗಿದೆ. ಯಾಕೆಂದ್ರೆ ನಿಶ್ಚಿತ ಶಿವಣ್ಣನವರು ಒಂದು ಸಿನಿಮಾ ಅಲ್ಲ, ಅಟ್ ಎ ಟೈಮ್ ಮೂರ್ ಸಿನಿಮಾ, ನಾಲ್ಕು ಸಿನಿಮಾ. ಇವತ್ತು ಎಷ್ಟೋ ಜನ ಹೊಸಬ್ರು ಡೈರೆಕ್ಟರ್ಗಳು ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಹೊಸ ಡೈರೆಕ್ಟರ್ಗಳು ಬಂದು ನೆಲೆಯೂರಿದ್ದಾರೆ ಅಂತಂದ್ರೆ ಅದಕ್ಕೆ ಶಿವಣ್ಣ ಕಾರಣ. ಎಷ್ಟೋ ಜನ ಹೊಸಬ್ರು ನೆಲೆಯೂರೋದಕ್ಕೆ ಶಿವಣ್ಣ ಕಾರಣ. ಅವ್ರೊಂದ್ ಕಡೆ ಅವ್ರ ಕತೆ ಕೇಳಿ ಹೊಸಬನ ಅಳಬನ ನೀನ್ ಎಷ್ಟು ಸಿನಿಮಾ ಮಾಡಿಲ್ಲ ಅನ್ನೋದನ್ನು ನೋಡ್ದೇನೆ ಅವ್ರಿಗೊಂದ್ ಸಿನಿಮಾ ಮಾಡ್ಕೊಟ್ಟು ಅವ್ರಿಗೊಂದು ಹೆಸರು ಮಾಡ್ಕೊಡು, ಅವ್ರ ಮುಂದೆ ಇನ್ನೊಂದ್ ನಾಲ್ಕಾರು ಸಿನಿಮಾಗಳು ಮಾಡೋ ತರ ಮಾಡದಂತಹ ಒಂದು ಧೈರ್ಯ ಮಾಡಿದಂತಹ ಒಬ್ಬ ಒಬ್ಬನೇ ಒಬ್ಬ ನಟ ಅಂತಂದ್ರೆ ಅದು ಶಿವರಾಜ್ ಕುಮಾರ್ ಅಂತ ಹೇಳಿದ್ರೆ ತಪ್ಪಲ್ಲ. ಆ ಆ ರೀತಿ ಇರ್ಬೇಕಾದ್ರೆ ಅಭಿಮಾನಿಗಳ ಹೃದಯವನ್ನ ಈ ಕರ್ನಾಟಕದಲ್ಲಿ ಯಾವತ್ತೋ ಗೆದ್ದರು, ಯಾವತ್ತೋ ಗೆದ್ದು ಆ ಅಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ರಾಜರಾಗೇ ಇದ್ದಾರೆ. ಸೊ ಹಾಗಿರ್ಬೇಕಾದ್ರೆ ಶಿವರಾಜ್ ಕುಮಾರ್ ಅವರು ತಮ್ಮ ನಟನೆಯಲ್ಲಿ ಫುಲ್ ಬ್ಯುಸಿ ಆಗಿರ್ತಾ ಇದ್ರು, ಯಾವಾಗ್ಲೂ ಶೆಡ್ಯೂಲ್ ಅಲ್ಲಿ ಇರ್ತಾ ಇದ್ರು. ಜನ, ಅಭಿಮಾನಿಗಳು, ನಿರ್ದೇಶಕರು, ನಿರ್ಮಾಪಕರುಗಳು, ಆರ್ಟಿಸ್ಟ್ಗಳ ಮಧ್ಯೆನೇ ಅವ್ರ ಜೀವನ ಕಳೆದು ಹೋಗ್ತಾ ಇತ್ತು, ಕುಟುಂಬನೇ ಅದ್ ಅದಾಗಿತ್ತು. ಈಗ ದಿಢೀರಂತ ಈ ಎಲ್ಲಾ ಕುಟುಂಬನು ಒಂದು ತಿಂಗಳುಗಳ ಕಾಲ ಸ್ಥಗಿತಗೊಳಿಸಿ ನಾನು ಹಾಸ್ಪಿಟ್ಲು ಟ್ರೀಟ್ಮೆಂಟ್ ನಂದೇ ಇದು ಅಂತ ಇರ್ಬೇಕಾದ್ರೆ ಸೊ ಏನ್ ಮಾಡೋದು ಅನ್ನೋದು ಭಾವುಕರಾಗಿದ್ದಂತೂ ಖಂಡಿತ ನಿಶ್ಚಿತ.
ಓಕೆ, ಧನ್ಯವಾದಗಳು ಅಂದಾನಿ. ಎಸ್ ವೀಕ್ಷಕರೇ, ಏನೇ ಆಗ್ಲಿ ಶಿವಣ್ಣನವರು ಏನು ಭಾವುಕರಾಗಿದ್ರು ಅದನ್ನು ನೋಡಿ ಇಡೀ ಕರುನಾಡು ಕರ್ನಾಟಕ ಭಾವುಕರಾಗಿದೆ. ಆದಷ್ಟು ಬೇಗ ಶಿವಣ್ಣನವರು ಗೆಲುವಾಗಿ ವಾಪಸ್ ವಿದೇಶದಿಂದ ಸ್ವದೇಶಕ್ಕೆ ಬರಬೇಕು ಅನ್ನೋದು ಎಲ್ಲರ ಆಶಯ. ಅದು ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವ್ ಶಿವರಾಜ್ ಕುಮಾರ್ ಅವರು ಆದಷ್ಟು ಬೇಗ ಆರೋಗ್ಯವಾಗಿ ಗುಣಮುಖರಾಗಲಿ ಅನ್ನೋದು ಎಲ್ಲರ ಆಶಯ.
ಅವರು ಅಷ್ಟೇ, ಅವರ ಪ್ರೀತಿ ಅವರ. ದುಬೈ ಹೌದು, ಟ್ರಾನ್ಸಿಟ್. ಅಲ್ಲಿಂದ ಬೆಳಗ್ಗೆ ಎರಡು ಎರಡು ಗಂಟೆ ಫ್ಲೈಟ್. ಸೊ ಸ್ಟ್ರೇಟ್ ಮಯಾಮಿ. ಇಪ್ಪತ್ನಾಲ್ಕನೇ ತಾರೀಕು ರಜೆ. ಅವರು ಅಷ್ಟೇ, ಅವರ ಪ್ರೀತಿ ಅವರ.
ಅಂದರೆ ಟ್ರಾನ್ಸಿಟಲ್ಲಿ ಹೋಗ್ತೀವಿ ಸರ್ ಇಲ್ಲಿಂದ ದುಬೈ.
ದುಬೈ ಹೌದು, ಟ್ರಾನ್ಸಿಟ್. ಅಲ್ಲಿಂದ ಬೆಳಗ್ಗೆ ಎರಡು ಎರಡು ಗಂಟೆ ಫ್ಲೈಟ್. ಸೊ ಸ್ಟ್ರೇಟ್ ಮಯಾಮಿ. ಇಪ್ಪತ್ನಾಲ್ಕನೇ ತಾರೀಕು ರಜೆ. ಅವರು ಅಷ್ಟೇ, ಅವರ ಪ್ರೀತಿ ಅವರ.
ಅಂದರೆ ಟ್ರಾನ್ಸಿಟಲ್ಲಿ ಹೋಗ್ತೀವಿ ಸರ್ ಇಲ್ಲಿಂದ ದುಬೈ.
ದುಬೈ ಹೌದು, ಟ್ರಾನ್ಸಿಟ್. ಅಲ್ಲಿಂದ ಬೆಳಗ್ಗೆ ಎರಡು ಎರಡು ಗಂಟೆ ಫ್ಲೈಟ್. ಸೊ ಸ್ಟ್ರೇಟ್ ಮಯಾಮಿ. ಇಪ್ಪತ್ನಾಲ್ಕನೇ ತಾರೀಕು ರಜೆ. ಅವರು ಅಷ್ಟೇ, ಅವರ ಪ್ರೀತಿ ಅವರ.
ಅಂದರೆ ಟ್ರಾನ್ಸಿಟಲ್ಲಿ ಹೋಗ್ತೀವಿ ಸರ್ ಇಲ್ಲಿಂದ ದುಬೈ.
ದುಬೈ ಹೌದು, ಟ್ರಾನ್ಸಿಟ್. ಅಲ್ಲಿಂದ ಬೆಳಗ್ಗೆ ಎರಡು ಎರಡು.
ಕನ್ನಡದ ಕುವರ ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಆದಷ್ಟು ಬೇಗ ಗುಣಮುಖರಾಗಿ ಅವರ ಚಿಕಿತ್ಸೆ ಯಶಸ್ವಿಯಾಗಿ ಫಲಕಾರಿಯಾಗಿ ವಿದೇಶದಿಂದ ಆದಷ್ಟು ಬೇಗ ಸ್ವದೇಶಕ್ಕೆ ಮರಳಲಿ ಮರಳಲಿ ಅನ್ನೋದು ಎಲ್ಲರ ಆಶಯ ಕೂಡ ಹೌದು. ಅವರಿಗೆ ಡಿಸೆಂಬರ್ ಇಪ್ಪತ್ನಾಲ್ಕು ಚಿಕಿತ್ಸೆ ಇದೆ. ಜನವರಿ ಇಪ್ಪತ್ತಾರಕ್ಕೆ ಭಾರತಕ್ಕೆ ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಅವರನ್ನ ಅದ್ಧೂರಿಯಾಗಿ ಭಾರತಕ್ಕೆ ಮತ್ತೊಮ್ಮೆ welcome ಮಾಡ್ಕೊಳ್ಳೋಣ. ಜೊತೆಗೆ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅನ್ನೋದು ಇಡೀ ನಮ್ಮ ಕರುನಾಡಿನ ಹಾರೈಕೆ, ಜೊತೆಗೆ ನಮ್ಮ ಮಯೂರ ಟಿವಿಯ ಆರೈಕೆಯು ಕೂಡ ಅದೇ. ಆದಷ್ಟು ಬೇಗ ಶಿವಣ್ಣನವರು ಗುಣಮುಖರಾಗಲಿ ಅನ್ನೋದು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೆ ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.